ಇವತ್ತಿಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಎಲ್ಲರಿಗೂ ಇದೆ. ಎಲ್ಲ ಕಾಮನ್ ಸಮಸ್ಯೆ ಏನಂದರೆ ಹಣಕಾಸು. ಎಷ್ಟು ಸಂಪಾದನೆ ಮಾಡಿದ್ರೂ ಅದು ಕೈಯಲ್ಲಿ ನಿಲ್ಲಲ್ಲ. 80,000 ಸಂಬಳ ಇದ್ದರೂ ಇವತ್ತು ಸಾಕಾಗಲ್ಲ, 1 ಲಕ್ಷ ಸಂಬಳ ಇದ್ದರೂ ಇವತ್ತು ಸಾಕಾಗಲ್ಲ. ಯಾಕೆ ಈ ಪರಿಸ್ಥಿತಿ ಬಂದಿದೆ ಅಂದರೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೀತಾ ಇಲ್ಲ, ಕಲ್ಯಾಣ ನಡೀತಾ ಇಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಪರಿಹಾರವನ್ನು ಅಥವಾ ಪ್ರಸಾದವನ್ನು ಕೊಟ್ಟರೆ ಅಭಯಲಕ್ಷ್ಮೀ ನರಸಿಂಹದೇವರು ದೃಷ್ಟಿದೋಷ, ಆರೋಗ್ಯದ ಸಮಸ್ಯೆಗಳಿಗೆ ಸ್ತಂಭದ ಲಕ್ಷ್ಮೀ ನರಸಿಂಹದೇವರು ಪರಿಹಾರ ಮಾಡ್ತಾರೆ. ಹಾಗೆ ಕೋರ್ಟು ಕೇಸ್ ಇತ್ಯಾದಿ ಅಥವಾ ಹಣಕಾಸಿನ ಸಮಸ್ಯೆ ಇವತ್ತು. ಮತ್ತು ಇಲ್ಲಿ ಪಾದ ದಕ್ಷಿಣಾಭಿಮುಖವಾಗಿರೋದು, ದಕ್ಷಿಣಕ್ಕೆ ಪಾದ ಇರೋದ್ರಿಂದ ನಿಮಗೆ ಪಿತೃದೋಷಗಳು ಅಥವಾ ಪಿತೃಶಾಪ ಇದೆಲ್ಲ, ಸ್ತ್ರೀ ಶಾಪ ಇವೆಲ್ಲ ಇದ್ದರೆ ಅದೆಲ್ಲ ಪರಿಹಾರ ಆಗುತ್ತೆ. ಇಲ್ಲಿ ಲಕ್ಷ್ಮೀ ನರಸಿಂಹದೇವರಿಗೆ ಪೂಜೆ ಮಾಡಿಸೋದಾಗಿರ್ಬೋದು, ಅಥವಾ ನೀವೇ ಬಂದು ನಮಸ್ಕಾರ ಮಾಡೋದಾಗಿರ್ಬೋದು, ರಾಹುಕಾಲದಲ್ಲಿ ಆರತಿ ಮಾಡೋದಾಗಿರ್ಬೋದು, ಬೆಲ್ಲದ ಆರತಿ, ತೊಗರಿ ಬೇಳೆ ಬೆಲ್ಲ ಅಥವಾ ಅಕ್ಕಿ ಬೆಲ್ಲದಲ್ಲಿ ತುಪ್ಪದ ದೀಪ ಹಚ್ಚಿ ಆರತಿ ಮಾಡೋದು, ಇದೆಲ್ಲ ಮಾಡೋದ್ರ ಮುಖಾಂತರ ಸಾಕಷ್ಟು ಹಣಕಾಸಿನ ಅಭಿವೃದ್ಧಿ ಮತ್ತು ಇರುವಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥ ವಿಶೇಷ ಸಂದರ್ಭ. ಮತ್ತು ಕೋರ್ಟ್ ಕೇಸು ವರ್ಷಾನುಗಟ್ಲೆಯಿಂದ ನಡೀತಾ ಬಂತು, ಅದಕ್ಕೊಂದು ತಿರುವು ಸಿಗ್ತಾ ಇಲ್ಲ, ನಿಮ್ಮ ಕಡೆಗೆ ಆಗ್ತಾ ಇಲ್ಲ, ಇದೆಲ್ಲ ಸಮಸ್ಯೆಗಳಿದ್ರೆ ಆ ರಾಹುಕಾಲದಲ್ಲಿ ಬಂದು ಪೂಜೆಯನ್ನು ಮಾಡಿಸಿ. ಪ್ರತಿ ಪೌರ್ಣಮಿ, ಪ್ರತಿ ಅಮಾವಾಸ್ಯೆ, ಸ್ವಾತಿ ನಕ್ಷತ್ರ ವಿಶೇಷವಾಗಿ ಅಭಿಷೇಕ ನಡೆಯುತ್ತೆ ಸ್ವಾಮಿಗೆ. ಆ ದಿನ ಎಲ್ಲ ಬಂದು ಭಗವದ್ಭಕ್ತರು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ಳಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿ ಶ್ರೀ ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹಾಯ ನಮಃ. ಇದು ಅರಳಿ ಮರ, ಭಾಳ ಪುರಾತನವಾದ 120 ವರ್ಷಗಳ ಅರಳಿ ಮರ. ಅದರ ಒಳಗೆ ಕುಬೇರ ಲಕ್ಷ್ಮೀ ನರಸಿಂಹದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅನ್ನೋ ಸಂಕಲ್ಪ. ಅಭಯ ಲಕ್ಷ್ಮೀ ನರಸಿಂಹದೇವರು ಮಂಗಳ ಕಾರ್ಯಗಳಿಗೆ ಅಡ್ಡಿ ಆದರೆ ಅಥವಾ ಅದಕ್ಕೆ ಅದರದ್ದೇ ಆದಂಥ ನಮ್ಮ ಕಾಲನ ಒಂದು ಪರಿಹಾರ ಕೂಡ ನಾವು ನೋಡ್ಬೋದು. ಕಾಲದಲ್ಲಿ ಇರುವಂಥ ವ್ಯತ್ಯಾಸಗಳ ರೀತಿಯಲ್ಲೇ ಇದು ಕೂಡ ಆಗಿದೆ. ಆದರೆ ನಮ್ಮಲ್ಲಿ ಕುಬೇರ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ ಬಹಳ ವಿಶೇಷ. ಅಂತಹ ಹಣಕಾಸಿನ ಸಮಸ್ಯೆ ಅಥವಾ ತುಂಬ ಕೆಲಸಗಳು ಚೆನ್ನಾಗಿದ್ದು ಅವರಿಗೆ ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳಿದ್ರೆ ಕುಬೇರ ಲಕ್ಷ್ಮೀ ನರಸಿಂಹದೇವರು ಅದಕ್ಕೆ ಅನುಗ್ರಹ ಮಾಡ್ತಾರೆ. ನಾಗದೇವತೆಗಳ ಸನ್ನಿಧಾನ, ಮೊದಲು ನಾಗದೇವತೆಗಳು ನೀವು ಅಲ್ಲಿ ನೋಡಿದಾಗೆ ಅರಳಿ ಮರ ಸುತ್ತಾನೆ ಇತ್ತು. ಆದರೆ ಏನಾಗಿದೆ, ಸಾಕಷ್ಟು ಜನಗಳ ಅಭಿಪ್ರಾಯ ಮತ್ತು ದೇವಸ್ಥಾನದ ಮಂಡಳಿಯ ಅಭಿಪ್ರಾಯದ ಮೇಲೆ ಅದನ್ನು ಆ ಕಡೆ ಅಂದರೆ ಒಂದು ಕಾರ್ನರಿಗೆ ಅದನ್ನು ನೀಟಾಗಿ ಒಂದು ಕಡೆಯಿಂದ ಶಿಫ್ಟ್ ಮಾಡಿ ಪುನಃ ಪ್ರತಿಷ್ಠೆ ವ್ಯವಸ್ಥೆ ಮಾಡಿದ್ವಿ. ಯಾಕಂದರೆ ಇಲ್ಲಿ ಪ್ರದಕ್ಷಿಣೆ ಮಾಡೋದಕ್ಕೆ ಕಷ್ಟ ಆಗತ್ತೆ ಅರಳಿ ಮರಕ್ಕೆ, ಮತ್ತು ತುಂಬ ತುಂಬ ನವಗ್ರಹ, ತುಂಬ ನಾಗಪ್ಪಗಳಿದೆಯಲ್ಲ, ಹಾಗಾಗಿ ಸಂತಾನ ಅಭಿವೃದ್ಧಿ, ಕಲ್ಯಾಣಕ್ಕೆ, ಮತ್ತು ಸರ್ಪದೋಷ, ಕಾಳ ಸರ್ಪದೋಷ, ಎಲ್ಲ ಸರ್ಪದೋಷಗಳಿಗೂ ಇಲ್ಲಿ ಪರಿಹಾರ ಇದೆ. ಆ ತರಹದ್ದು. ಮತ್ತು ಮಕ್ಕಳಾಗದೇ ಇರೋದು, ತುಂಬ ವರ್ಷಗಳಿಂದ ಪ್ರಯತ್ನ ಪಟ್ಟು ಮಕ್ಕಳಾಗದೇ ಇರೋದು, ಈ ನಾಗದೋಷಗಳು ಪುರಾತನ ಅಂದರೆ ಪರಂಪರೆಯಿಂದ ನಾಗದೋಷಗಳಿರೋದಕ್ಕೂ, ಇವರು ಮಾಡಿರ್ತಕ್ಕಂಥ ಪಾಪಗಳಿಂದ ಬರುವಂಥ ನಾಗದೋಷಕ್ಕೂ, ಜಾತಕ ನಿಮಿತ್ತವಾಗಿರುವಂಥ ನಾಗದೋಷಕ್ಕೂ ಎಲ್ಲದಕ್ಕೂ ಪರಿಹಾರ ಅನ್ನೋದಕ್ಕೋಸ್ಕರವಾಗಿ ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಸುವಂಥ ಸಂಪ್ರದಾಯನೂ ನಮ್ಮಲ್ಲಿ ಮುಂಚೆಯಿಂದ ಬಂದಿದೆ. ಆ ನಾಗಪ್ಪಗಳೇ ನೀವು ಅಲ್ಲಿ ದರ್ಶನ ಮಾಡಬಹುದು.